ಪೇಟೆಗವ್ವ ಬರದ ಹಣೆ ಬರವನ್ನೇ ಬದಲಾಯಿಸಿ ನನ್ನ ಮನ ಬಂದಂತೆ ಬದುಕೊಳ್ಳುತ್ತಾಳೆ ಈ ಶರ್ಮಿಳಾ. ಈ ಪ್ರಪಂಚದಲ್ಲಿ ಬಡವರಾಗಿ ಹುಟ್ಟೋದು ತಪ್ಪಲ್ಲ, ಬಡವರಾಗಿ ಬದುಕೋದು ತಪ್ಪು. ಈ ಪ್ರಪಂಚದಲ್ಲಿ ಸೋಲು, ಗೆಲುವು, ಬಡತನ, ಸಿರಿತನ ಎಲ್ಲ ಅನುಭವಿಸಿ ಬಂದವಳು ಈ ಶರ್ಮಿಳಾ. ಈ ಪ್ರಪಂಚದಲ್ಲಿ ಸುಖದಿಂದ ಬದುಕಬೇಕಂದ್ರೆ ಒಂದು ತಲೆ ಹಿಡಿಬೇಕು, ಇಲ್ಲ ತಲೆ ಹೊಡಿಬೇಕು. ಅವಾಗ್ಲೇ ಈ ಪ್ರಪಂಚದಲ್ಲಿ ಸುಖವಾಗಿ ಬದುಕಲು ಸಾಧ್ಯ. ಹೌದು, ಬೆಳಿಗ್ಗೆ ಮುದುಕಿ ಕಾಣ್ತಾ ಇಲ್ಲ, ಏನ್ ಮಾಡ್ತದೆ? ಏ ಮುದುಕಿ! ಏ, ಏನೇ ಮಾಡ್ತಾ ಹೊಟ್ಟೆ ಊಟ ಮಾಡು, ವಿಶ್ರಾಂತಿ ತಗೋ. ಕೆಲಸ ಮಾಡಿದ ಅಂತ ಬಟ್ಟೆ ನಿನ್ನ ಗಂಡ ಕೊಡುವಂತಾನೆ ಮೂರು.
ನೋಡಮ್ಮ, ನನಗೇನ್ ಬೇಕಾದ್ರೂ ಅನ್ನು, ಆದ್ರೆ ದೇವ್ರಂಥ ನನ್ನ ಗಂಡನಿಗೆ ಮಾತ್ರ ಏನು ಅನ್ಬೇಡ ತಾಯಿ, ಏನು ಅನ್ಬೇಡ. ನೋಡು, ಮೂರ್ ದಿನ ಆಯ್ತು ಊಟ ಮಾಡಿ, ಹೊಟ್ಟೆ ತುಂಬಾ ಹಸಿತಾ ಇದೆ. ಏನಾದ್ರೂ ಸ್ವಲ್ಪ ಕೊಟ್ರೆ ತಿಂದು ಇಲ್ಲ ಹಿತ್ಲಲ್ಲಿ ಒಗ್ದು ಹಾಕ್ತೀನಮ್ಮ.
ಹಿತ್ಲಲ್ಲಿ ಒಗ್ದಾಕ್ತೀಯ? ಕರೆಂಟ್ ಬಿಲ್ ಯಾರು ನಿಮ್ಮ ಅಪ್ಪ ತಂದ್ಕೊಡ್ತಾನೆ ನೀಲಿ? ಈ ಮನೆ ದುಡಿಯೋರು ನನ್ನ ಗಂಡ ಒಬ್ರೇ, ನೀವೆಲ್ಲ ಕುಂತುಣ್ಣವ್ರು. ಸರಳ ಹಳ್ಳಕ್ಕೆ ಹೋಗಿ ಬಟ್ಟೆ ಕೊಡ್ಬರ ಹೋಗ.
ಖರೆ ಐತಮ್ಮ ನಿನ್ನ ಮಾತು. ನನ್ನ ಕೂಸು ಒಂದಾ ದುಡಿತೈತಿ, ನಾವು ಮೂರು ಜನನು ಕುಂತು ತಿಂತೀವಿ. ನಿನ್ ಮಾತು ಖರೆ ಐತಿ ಅವ್ವ. ಹೊಟ್ಟೆ ಬಹಳ ಹಸಿ ಆಕತೈತಿ ಬೇ. ಏನಾರು ಒಂಚೂರು ತಿನ್ನಕ್ ಕೊಡಮ್ಮ. ನಿನ್ನ ಕಾಲು ಹಿಡ್ದು.
ಯಾವಾಗ ನೋಡ್ರ ಅನ್ನ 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 ಅಂತ ಸಾಯ್ತೀರಿ. ಕತ್ತೆಗೆ ಲತ್ತೆ ಪೆಟ್ಟು ಬಿದ್ದಾಗಲೇ ಕತ್ತೆಗೆ ಬುದ್ಧಿ ಅವತ್ ನನಗೇನು ಅಂದಳಲ್ಲ, ಹಾ, ನಾಯಿ ನೋಡಿ ಕುಣ್ಣಿ ತರ್ಬೇಕು, ತಾಯಿ ನೋಡಿ ಕನ್ಯಾ ತರ್ಬೇಕು. ನನಗೆ ನನಗೆ ಅವಮಾನ ಮಾಡ್ತೀನಿ. ಆಹಾ, ನನ್ನ ತಾಯಿ ಸೂಳೆ, ಅವಳಿಗೆ ಯಾವ ದಾರಿ ಇಷ್ಟ ಆಗಿತ್ತು ಆ ದಾರಿ ಆಯ್ಕೆ ಮಾಡ್ಕೊಂಡು, ನನಗೆ ಈ ದಾರಿ ಇಷ್ಟ ಆಯ್ತು, ಈ ದಾರಿ ಆಯ್ಕೆ ಮಾಡ್ಕೊಂಡೆ. ಏನು ಮಗ ಮದುವೆಯಾಗಿ ಸಚಿನ್ ಕರ್ಕೊಂಡಿದ್ದಾನೆ, ಒಳಗಡೆ ಕರ್ಕೋಬೇಕಂತ ಕರ್ಕೊಂಡಿದ್ರೆ ನಿನಗ್ಯಾಕೆ ಈ ಪರಿಸ್ಥಿತಿ ಬರ್ತಾ ಇತ್ತು? ನನಗೆ ಅವಮಾನ ಮಾಡ್ತೀಯಲ್ಲ, ನಿನ್ನ ನಿಷ್ಠಕ್ಕೆ ಬಿಡುದಿಲ್ಲ ಕಣೆ. ನಿನ್ನನ್ನು ಬೀದಿ ಬೀದಿ ಅಲೆದು ಭಿಕ್ಷೆ ಬೇಡಲು ಹಾಕ್ತೇನೆ. ಆಹಾ, ಭಿಕ್ಷೆ ಬೇಡಲು ಹಾಕ್ತೇನೆ. ಏನ್ರಿ ನೀವು ಎಷ್ಟು ಸಲ ಹೇಳ್ಬೇಕು, ಬಿಸಿಲಲ್ಲಿ ಅಡ್ಡಾಡ್ಬೇಡ್ರಿ, ಕಪ್ಪಾಗ್ತೀರ, ನನ್ನ ಮಾತೇ ಕೇಳಲ್ಲ. ಒಂದು ಕಾರ್ ತಗೋರಿ, ಡ್ರೈವರ್ ಇಟ್ಕೋರಿ, ನನ್ನ ಮಾತೇ ಕೇಳಲ್ಲಲ್ರಿ ನೀವು. ನೀವು ಡ್ರೈವರ್ ಇಟ್ಕೋತೀರೋ ನಾನೇ ಇರ್ಬೇಕು?
ಕಾರಿಗೆ ಡ್ರೈವರ್ನ ನೇಮಕ ಮಾಡಿಕೊಂಡಿದ್ದಾಯ್ತು ಚಿನ್ನ. ನೀ ಎಲ್ಲಿ ಬೇಕಲ್ಲಿ ಕಾರ್ ತೆಗೆದುಕೊಂಡು ಹೋಗ್ಬೋದು, ಆಯ್ತಾ?
ಅಯ್ಯೋ
ಹೌದು, ಮುದುಕಿ ಒಳಗೆ ಏನ್ ಮಾಡಕತ್ತಾಳ?
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ಏನಂತ ಹೇಳ್ರಿ ನಿಮ್ಮಮ್ಮನ ಕತ್ತಿನ. ನಿಮ್ಮಮ್ಮನ ಸಂಬಂಧ ಸಾಕ್ ಸಾಕಾಗಿ ಹೋಗೈತ್ ನನಗ. ನಾನ್ ಎಷ್ಟೇ ಹೇಳ್ತೀನಿ ನಿಮ್ಮಮ್ಮಗ, ಅತ್ತೆ ನೀವೇನು ಕೆಲಸ ಮಾಡ್ಬೇಡತ್ತೆ, ಸೋಫಾ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಟಿವಿ ನೋಡ್ತಾ ಹಯಾ ಕುಂತೀರಿ ಅಂದ್ರೆ ನನ್ ಮಾತೇ ಕೇಳಲ್ರಿ ನಿಮ್ಮಮ್ಮ. ನಾನು ಒಳಗಡೆ ಹೋಗಿ ಬರೋಷ್ಟ್ರಲ್ಲಿ ಬಟ್ಟೆಗನ್ ತಗೊಂಡು ಹಳ್ಳಕ್ ಹೋಗಿದ್ದೆ ನಿಮ್ಮ.
ಏನು ಮುದುಕಿ ಬಟ್ಟೆ ಗಂಟು ಹಳ್ಳದ ಕಡೆ ಹೋಯ್ತಾ? ನೋಡಿದ ಜನ ಏನಂತಾರ? ಹತ್ತಾರು ಆಳು ನನ್ನ ಮನೆಯಾಗ ದುಡಿಯುತ್ತಿರುವಾಗ ನೋಡಿದ ಜನ ಏನಂತ ತಿಳ್ಕೊತಾರ? ಅವಳಿಗೆ ಏನು ಮಾಡ್ಲಿ ಅಂತೀನಿ.
ನೋಡಿ ಜನ ಅನ್ನಂಗಾಗಿತ್ತು ನಮ್ ಬಾಳೆ. ಮಗ ಸೊಸಿ ಮನೇಲಿ ಹಾಯಾಗಿ ಕುಂತು ಮುದುಕಿ ಕೆಲ್ಸ ಹಾಕ್ತಾರ ಅಂತಾರ. ನಾನ್ ಎಷ್ಟು ಹೇಳ್ತೀನಿ, ಅತ್ತೆ ಒಳ್ಳೆ ಒಳ್ಳೆ ಸೀರೆ ಉಡ್ರಿ, ಯಾರ ಸೀರೆ ಎಲ್ಲ ಉಡ್ಬೇಡ್ರಿ ಅಂದ್ರೆ ನನ್ ಮಾತೇ ಕೇಳಲ್ಲ. ನನಗೆ ಯಾಕಮ್ಮ ಒಳ್ಳೆ ಸೀರೆ, ಇವತ್ತನೋ ನಾಳೆನೋ ಬಿದ್ದೋಗು ಮರ ಅಂತಾರ. ಅದು ಅಲ್ದೆ ನಿಮ್ಮಪ್ಪ ಮನೆ ಬಿಟ್ಟು ಹೋದಾಗ ನಿಮ್ಮಮ್ಮನ ತಲೆನೇ ಸರಿ ಇಲ್ಲ ರೀ, ಒಂದ್ ನಮ್ನಿ ಹುಚ್ಚರಂಗ್ ಮಾಡ್ತಾ ಇದ್ದಾರೆ ರೀ. ಯಾರಾದ್ರೂ ಫ್ರೆಂಡ್ ಮನೆಗ್ ಬಂದ್ರೆ ಅವ್ರಿಗೂ ನನಗೂ ಸಂಶಯ ಕಟ್ಟಿ ನನ್ಗೆ ಹೊಡಿದಕ್ ಬರ್ತಾರೆ ನಿಮ್ಮಮ್ಮ. ನಿಮ್ಮಮ್ಮನ ಕಡೆ ಬಯಸ್ಕೊಂಡು ಬಯಸ್ಕೊಂಡು ನನ್ನ ಗ್ಲಾಮರೇ ಹಾಳಾಗೋಯ್ತು.
ಮುದುಕಿ ನಿನಗ್ ಮಾತಾಡ್ತಾ ಇದ್ದಾಳ. ಅವತ್ತ ಮುದುಕನ ಗಂಡ ಹತ್ತಿ ಹೋಗಿದ್ರ ಇವತ್ತು ನೀನ್ ಮಾತಾಡ್ತಾ ಇದ್ದೆ. ಅಕ್ಕಿನ ಏನ್ ಮಾಡ್ಲಿ ಅಂತೀನಿ.
ಸಮಾಧಾನ. ಆ, ನಾನೊಂದು ಐಡಿಯಾ ಹೇಳ. ಆ, ಅದು ನಿ- ನಿ- ನಿಮ್ಮಮ್ಮನ್ನ ಆ, ಈ- ಯಾವ್ದಾದ್ರೂ ಅನಾಥಾಶ್ರಮಕ್ಕೋ ಅಥವಾ ರುದ್ರಾಶ್ರಮಕ್ಕೂ ಸೇರಿಸ್ಬಿಟ್ರೆ ಅವರು ಅಲ್ಲಿ ಕಣ್ಮರಿ ಮಣ್ಮರಿ ಚೆನ್ನಾಗಿರ್ತಾರೆ, ನಾವಿಬ್ರು ಹಾಯಾಗಿರ್ಬೋದು.
ಏನಂದೆ ಏನಂದೆ? ಆ ಲಕ್ಷ್ಮೀ ಆ ಕೆಲಸ ನಾನ್ ಮಾಡ್ತೀನಿ ಅಂದೆ.
ನನ್ ಮುದ್ದು ಗಂಡ ಅಂದೆ.
ಹೋದ ಬಿಡು, ಹೊಟ್ಟೆ ತಳ ಆಗ್ತಾ ಇದೆ. ಟಿಫನ್ಗೆ ಏನು ವಿಶೇಷ?
ಬೆಣ್ಣೆ ದೋಸೆ ಮಾಡಿದ್ದೀನ್ರಿ.
ಹೌದಾ?
ಹ್ಮ್.
ಛೆ, ಮರ್ತೇ ಬಿಟ್ಟಿದ್ದೆ. ನನ್ನ ಸ್ನೇಹಿತ ಮೆಸೇಜ್ ಹಾಕಿದ್ದ, ಏನೋ ಬಿಸ್ನೆಸ್ ಬಗ್ಗೆ ಫೈಲ್ ನನ್ನ ಹತ್ರ ಇದೆ, ಬೇಗ ಬಾ ಅಂತ.
ಅವ್ರಿಗೆ ಫೋನ್ ಮಾಡಕ್ ಮೊಬೈಲ್ ರೊಕ್ಕನಿಲ್ಲ, ನಾನು ಬರೇ ಮೆಸೇಜ್ ಹಾಕ್ತಾರ ಚಂದನ.
ಆ ಚಿನ್ನ, ನಾನು ಹೋಗಿ ಹಿಂಗ್ ಬಂದ್ಬಿಡ್ತೀನಿ, ಓಕೆನಾ?
ಹ್ಮ್. ಅಲ್ಲ ರೀ, ಟಿಫನ್ ಮಾಡ್ಕೊಂಡು ಹೋಗ್ರಿ, ನನ್ ಮಾತ್ ಕೇಳ್ರಿ.
ಆಮೇಲೆ ಬರ್ತೀನಿ ಚಿನ್ನ.
ಅಲ್ಲ ರೀ, ನನ್ ಮಾತ್ ಕೇಳ್ರಿ.
ಇಲ್ಲ ಇಲ್ಲ, ಆಮೇಲೆ ಬರ್ತೀನಿ, ಏನೋ ಅರ್ಜೆಂಟ್ ಇದೆ ಅಂತೆ, ನಾ ಮರ್ತೇ ಬಿಟ್ಟಿದ್ದೆ. ಬಾಯ್.